Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಗುರುವಾರ ತಪ್ಪದೆ ನಿಮ್ಮ ಮನೆಯ ತುಳಸಿ ಗಿಡದ ಹತ್ತಿರ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ತುಳಸಿ ಗಿಡ ನಮ್ಮ ಅಭಿವೃದ್ಧಿಯ ಸಂಕೇತ. ನಮ್ಮ ಜೀವನದಲ್ಲಿ ನಾವು ಚೆನ್ನಾಗಿ ಆಗ್ತೀವಿ, ಕಷ್ಟಗಳು ಬರ್ತಾ ಇದೆಯಾ ಅಥವಾ ಸಂತೋಷವಾಗಿದ್ದೀವಾ, ಮುಂದಿನ ದಿನಗಳು ನಮಗೆ ತುಂಬ ಚೆನ್ನಾಗಿರುತ್ತಾ, ಇದನ್ನೆಲ್ಲವೂ ಕೂಡ ಸೂಚಿಸುವಂಥದ್ದು. ನೀವು ಪೂಜೆ ಮಾಡಲಿ ಅಥವಾ ಮಾಡದೇ ಇರಲಿ, ತುಳಸಿ ಗಿಡಗಳನ್ನು ಮನೆ ಹತ್ರ ನೆಟ್ಟಿರಿ ಸ್ನೇಹಿತರೆ. ಆರೋಗ್ಯ ದೃಷ್ಟಿಯಿಂದ ಕೂಡ ಬಹಳ ಒಳ್ಳೆಯದು. ಈ ಕಲುಷಿತ ಜೀವನದಲ್ಲಿ ನಮಗೆ ತುಂಬಾ ಒಂದು ವಾತಾವರಣ ಕೂಡ ಚೆನ್ನಾಗಿರೋದಿಲ್ಲ, ಗಾಳಿ ಶುದ್ಧವಾಗಿಲ್ಲ. ಅಂಥದ್ರಲ್ಲಿ ನಮ್ಮ ಮನೆಯ ಮುಂದೆ ಈ ಗಿಡಗಳನ್ನು ನಾವು ನೆಟ್ಕೊಂಡಾಗ ಶುದ್ಧವಾದ ಗಾಳಿ ಅನ್ನೋದು ನಮಗೆ ಸಿಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಮುಖ್ಯವಾಗಿ. ಇನ್ನು ಆರೋಗ್ಯ ಚೆನ್ನಾಗಿರಬೇಕು ಅಂದರೂ ಕೂಡ ಇದನ್ನು ನಾವು ಮಾಡ್ಕೊಳ್ತೀವಿ. ಮತ್ತೊಂದು, ನಮ್ಮ ಮನೆಯ ಮೇಲೆ ಕೆಟ್ಟ ದೃಷ್ಟಿಗಳು ಅನ್ನೋದು ಬೀಳೋದಿಲ್ಲ, ನಕಾರಾತ್ಮಕವಾದ ಶಕ್ತಿಗಳು ಅನ್ನೋದು ಮನೆಯ ಹತ್ತಿರ ಪ್ರವೇಶ ಆಗೋದಿಲ್ಲ. ಕೆಟ್ಟ ಸಮಯ ಅಂತ ಏನಾದರೂ ಬರ್ತಾ ಇದೆ ಅಂತ ಹೇಳಿದ್ರು ಕೂಡ ಅದನ್ನು ತಡೆಗಟ್ಟುವಷ್ಟು ಶಕ್ತಿ ತುಳಸಿ ಗಿಡಕ್ಕೆ ಇದೆ. ಅದಕ್ಕೆ ಪ್ರತಿನಿತ್ಯ ತುಂಬ ಜನಕ್ಕೆ ಈ ಕೆಲಸಕ್ಕೆ ಹೋಗುವಂಥವ್ರಿಗಾದರೆ ಪೂಜೆಯನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದಿಲ್ಲ. ಅಂತಹವರೆಲ್ಲ ಏನು ಮಾಡಬೇಕು ಗೊತ್ತಾ? ಯಾವಾಗಲೂ ಪ್ರತಿನಿತ್ಯ ನಾವು ತುಳಸಿ ಗಿಡಕ್ಕೆ ತಾಮ್ರದ ಚೊಂಬಿನಿಂದ ನೀರನ್ನು ಹಾಕಿಬಿಟ್ಟು ನಮ್ಮ ಕೆಲಸ ಕಾರ್ಯಗಳಿಗೆ ಹೋದಾಗ ಪೂಜೆ ಮಾಡಿದಷ್ಟು ಪುಣ್ಯ ಫಲ ಅನ್ನೋದು ನಮಗೆ ಸಿಗುತ್ತೆ. ಈಗ ಪೌರ್ಣಮಿ ನಮಗೆ ಆ ಹಿಂದೆ ಮುಂದೆ ಅನ್ನುವಂಥ ದಿನಗಳು ಬಹಳ ಶಕ್ತಿ ಹೊಂದಿರುತ್ತೆ. ನಮಗೆ ಪೌರ್ಣಮಿ ಮುಗಿದ ಮೇಲೆ ಕೂಡ ಆ ಗುರುವಾರದ ದಿನ ತಪ್ಪದೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ತುಂಬ ಶಾಂತವಾಗಿ ಇರಬಹುದು, ನೆಮ್ಮದಿಯ ಜೀವನ ಅನ್ನೋದು ಎಲ್ಲವೂ ಇದೆ. ನೆಮ್ಮದಿನೇ ಇಲ್ಲ ಅಂತ ಕೆಲವೊಬ್ಬರು ಹೇಳಿದ್ರೆ, ಇನ್ನು ಕೆಲವ್ರಿಗೆ ನಮಗೇನೂ ಇಲ್ಲ, ಯಾಕೋ ಮನೆಯಲ್ಲಿ ಯಾವುದಕ್ಕೂ ಕೂಡ ಸಂತೋಷ ಪಡಬೇಕು ಅಂದರೂ ಕೂಡ ದುಡ್ಡು ಕಾಸಿಗಾಗಿರಬಹುದು ಅಥವಾ ಮನೆ ಮಠ ಆಗಿರಬಹುದು, ಸರಿಯಾಗಿ ನಾವು ಅಂದುಕೊಂಡೇ ಇರುವ ರೀತಿ ನಡೀತಾ ಇಲ್ಲ, ಬಾಡಿಗೆ ಮನೆಗಳಲ್ಲಿದ್ದೀವಿ, ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ, ಕೆಲಸ ಸಿಕ್ಕಿದ್ರೂ ಕೂಡ ಸರಿಯಾದಂಥ ಅಭಿವೃದ್ಧಿ ಇಲ್ಲ, ನಿಂತ ನೀರಾಗ್ಬಿಟ್ಟಿದ್ದೀವಿ ಅನ್ನುವಂಥವರು ಸಂತೋಷವಾಗಿ ಇರೋದಕ್ಕೆ ಈ ರೀತಿಯ ಪರಿಹಾರಗಳು ನಮಗೆ ಆದಷ್ಟು ನಾವು ಮಾಡಿಕೊಂಡ್ರೆ ತುಂಬ ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಯಾಕಂದರೆ ಮಾನವ ಜೀವನದಲ್ಲಿ ನಾವು ಯಾವಾಗಲೂ ಅಷ್ಟೇ ಆ ಕಷ್ಟ ಅನ್ನೋದೇ ರಿಪೀಟ್ ಆಗ್ತಾ ಇದೆ ಅನ್ನುವಂಥವರು ತುಳಸಿ ಗಿಡದ ಪರಿಹಾರಗಳನ್ನು ಮಾಡಿಕೊಳ್ಬೇಕು. ಬಹಳ ಮುಖ್ಯವಾಗಿ ಶ್ರೀ ಮಹಾವಿಷ್ಣು ಬಂದು ಈ ಕಷ್ಟಗಳನ್ನು ಕಲಿಯುಗದ ದೈವ ಅಂತ ಹೇಳ್ತೀವಿ, ತೀರಿಸೋದಕ್ಕೆ ಸಹಾಯ ಮಾಡುವಂಥ ಭಗವಂತನು. ಅದಕ್ಕೋಸ್ಕರ ಭಗವಂತನಲ್ಲಿ ನಾವು ಕೇಳ್ಕೊಳ್ಬೇಕು ಅಂದರೆ ತುಳಸಿ ಗಿಡದ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬೇಗ ನಮಗೆ ಫಲಗಳು ಅನ್ನೋದು ಸಿಗುತ್ತೆ. ನಾವು ಅಭಿವೃದ್ಧಿ ಆಗ್ತಾ ಇದ್ದೀವಿ ಅಂತ ಹೇಳಿದ್ರೆ ಹಚ್ಚ ಹಸಿರಾಗಿ ತುಳಸಿ ಗಿಡ ತುಂಬ ಚೆನ್ನಾಗಿ ಸೊಂಪಾಗಿ ಬೆಳೆಯುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಬೆಳೀತಾ ಇದೆ ಅಂದರೆ ಸ್ಟೆಪ್ ಬೈ ಸ್ಟೆಪ್ ನಾವು ಅಭಿವೃದ್ಧಿ ಕಾಣ್ತಾ ಇದ್ದೀವಿ, ಒಳ್ಳೆಯ ದಿನಗಳು ನಮಗೆ ಪ್ರಾರಂಭ ಆಗ್ತಾ ಇದೆ ಅಂತಂದ್ಬಿಟ್ಟು. ಆದರೆ ಏನಾದರೂ ಅದು ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ರೆ ಏನಾದರೂ ಸಮಸ್ಯೆಗಳು ಕಷ್ಟ ಬರ್ತಾ ಇದೆ ಅಂತ ಆಗ ಏನು ಮಾಡಬೇಕು, ಆ ತುಳಸಿ ಗಿಡ ಒಣಗೋಗ್ತಾ ಇದೆ ಅನ್ನುವಾಗ ತೆಗೆದು ಬಿಡಬೇಕು. ಫಸ್ಟು ಅದನ್ನು ತೆಗೆದುಬಿಟ್ಟು ನಾವು ಹೊಸದಾಗಿ ಗಿಡವನ್ನು ತಗೊಂಡು ಬಂದು ಮನೆ ಮುಂದೆ ಇಟ್ಕೊಳ್ಬೇಕು. ಇದು ಎಲ್ಲ ರೀತಿಯ ಸೂಚನೆಗಳು ಕೊಡುತ್ತೆ. ಬರುವಂಥ ಕಷ್ಟಗಳನ್ನು, ನೆಗೆಟಿವನ್ನು ಮನೆಯ ಹೊರಗಡೆನೆ ಅದು ಅಲ್ಲೇ ನಿಲ್ಲಿಸ್ಬಿಡುತ್ತೆ. ಯಾಕಂದರೆ ತನ್ನಲ್ಲಿ ಅದನ್ನು ಆ ನೆಗೆಟಿವನ್ನು ಎಳ್ಕೊಂಡು ನಮಗೆ ಒಳ್ಳೆಯದನ್ನು ಕೊಡುತ್ತೆ. ಅದಕ್ಕೋಸ್ಕರ ತುಳಸಿ ದೇವಿಯನ್ನು ಪೂಜೆ ಮಾಡಬೇಕು. ಯಾರಿಗೆ ಮದುವೆ ವಿಳಂಬ ಆಗ್ತಾಯಿದೆ, ದಂಪತಿಗಳಿಗೆ ಮಕ್ಕಳಾಗ್ತಾ ಇಲ್ಲ, ಈ ರೀತಿ ಇರಬೇಕಾದ್ರೆ ಅಂತಹವರು ಮುಖ್ಯವಾಗಿ ತುಳಸಿ ಗಿಡದ ಹತ್ತಿರ ತುಪ್ಪದ ದೀಪಾರಾಧನೆ ಮಾಡಿ. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ, ಇಷ್ಟೇ ಮಾಡಿಕೊಳ್ಬೇಕು ಅಂತಿಲ್ಲ. ಸಾಧ್ಯವಾದರೆ ಒಂದು ಐದು ಗುರುವಾರಗಳು, ಒಂಬತ್ತು ಗುರುವಾರಗಳು ಈ ಥರ ಮಾಡಿಕೊಂಡಾಗ ಗುರುವಾರ ಅಥವಾ ಶುಕ್ರವಾರ ಈ ಪರಿಹಾರವನ್ನು ಮಾಡಿಕೊಳ್ಬೇಕು. ಇನ್ನು ತುಳಸಿ ಗಿಡಕ್ಕೆ ನಾವು ಏನೆಲ್ಲ ಹಾಕಿದ್ರೆ ನಮ್ಮ ಮನೆಯಲ್ಲಿ ಇರುವಂಥ ನಷ್ಟ, ಆ ಕಷ್ಟ ಕಾರ್ಪಣ್ಯಗಳು ದೂರ ಆಗಿ ಎಲ್ಲ ರೀತಿಯ ಸಂತೋಷಗಳು ಅನ್ನೋದು ನಮಗೆ ಸಿಗುತ್ತೆ ಅನ್ನೋದು ಈಗ ತಿಳ್ಕೊಳ್ಳೋಣ. ಹಸುವಿನ ಗಂಜಲ ಅನ್ನೋದು ನೋಡಿ ಬಹಳ ಪರಿಶುದ್ಧವಾಗಿರುವಂಥದ್ದು. ಮುಕ್ಕೋಟಿ ದೇವತೆಗಳು ಕೂಡ ಗೋಮಾತೆಯಲ್ಲಿ ನೆಲೆಸಿರುವಂಥದ್ದು. ನಮಗೆ ಮನೆ ದೇವರು ಗೊತ್ತಿಲ್ಲ, ಕುಲ ದೇವರು ಗೊತ್ತಿಲ್ಲ, ನಮ್ಮ ಇಷ್ಟ ದೇವರಿಗೆ ಪೂಜೆ ಮಾಡೋದಕ್ಕಾಗೋದಿಲ್ಲ. ಈ ರೀತಿ ನಾವು ಒಂಥರ ಇನ್ಕಂಪ್ಲೀಟ್ ಅಂದ್ಕೊಳ್ತಾ ಇರ್ತೀವಲ್ವ, ಅಂತಹವರು ಯಾವಾಗಲೂ ಅದಕ್ಕೆ ಏನಾದರೂ ಹಬ್ಬ ಹರಿದಿನಗಳು, ವಿಶೇಷ ದಿನಗಳು, ಹಾಗೆ ನಿಮಗೆ ಸಾಧ್ಯ ಆದರೆ ಪ್ರತಿನಿತ್ಯ ಕೂಡ ಗೋಮಾತೆಗೆ ಏನಾದರೂ ಒಂದು ತಿನ್ನಿಸ್ತಾಯೇ ಇರಬೇಕು. ಗೋಮಾತೆಗೆ ನಾವು ಸೇವೆ ಮಾಡೋದ್ರಿಂದ ಬಹಳ ಒಳ್ಳೆಯದಾಗುತ್ತೆ. ಸಾಧ್ಯ ಆದರೆ ನೀವು ಈ ರೀತಿ ಮಾಡ್ಕೊಳ್ಬಹುದು. ಇನ್ನು ನಮ್ಮ ಮನೆ ಕೂಡ ನೆಗೆಟಿವಿಂದ ತುಂಬಿದೆ ಅಂತ ಹೇಳಿದ್ರೆ ಅಂತಹವರು ಕೂಡ ಮುಖ್ಯವಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಸುವಿನ ಗಂಜಲ ತುಂಬ ಪರಿಶುದ್ಧವಾಗಿರುತ್ತೆ. ಗಾಜಿನ ಲೋಟದಲ್ಲಿ ತಗೊಂಡಿದ್ದೆ, ಅದಕ್ಕೆ ಸ್ವಲ್ಪ ಧನಿಯಾ ಹಾಕ್ಕೊಳ್ಬೇಕು. ಧನಿಯಾ ಅಂದರೆ ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟ, ಧನದ ಆಕರ್ಷಣೆ ಆಗುತ್ತೆ.
ಧನಿಯಾದಿಂದ. ಅದಕ್ಕೆ ಯಾವಾಗಲೂ ಶ್ರೀ ಮಹಾಲಕ್ಷ್ಮಿಯನ್ನು ಪೂಜಿಸಬೇಕಾದ್ರೆ ಧನಿಯಾವನ್ನು ಇಟ್ಟು ಪೂಜೆ ಮಾಡೇ ಮಾಡ್ತಾರೆ, ಅದು ಕಂಪ್ಲೀಟ್ ಆಗುತ್ತೆ. ಧನಿಯಾದ ಒಂದು ಅಷ್ಟು ಕಾಳನ್ನು ತಗೊಂಡು ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ, ಇದ್ರ ಒಳಗಡೆ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಕುಂಕುಮ ಹಾಕ್ಕೊಳ್ಬೇಕು. ಕುಂಕುಮ ಬಂದು ದೇವ್ರ ಮನೆಯಲ್ಲಿ ಇರುವಂಥದ್ದನ್ನು ತಗೊಳ್ಬೇಕು. ಇದನ್ನು ತಗೊಂಡು ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟಿದ್ದೆ ನಾವು ತುಳಸಿ ಗಿಡದ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಸಂಜೆ ಏಳು ಗಂಟೆಯ ಒಳಗಡೆ ಮಾಡ್ಕೊಳ್ಬೇಕು. ತುಳಸಿ ಗಿಡಕ್ಕೆ ಯಾವಾಗಲೂ ಅಷ್ಟೇ ಸಂಜೆ ರಾತ್ರಿ ಆಗ್ತಾ ಆಗ್ತಾ ತುಳಸಿ ಗಿಡವನ್ನು ಮುಟ್ಟಬಾರ್ದು ನಾವು. ಅದಕ್ಕೋಸ್ಕರ ಅಷ್ಟರ ಒಳಗಡೆ ನಾವು ಮಾಡ್ಕೊಳ್ಳೋದ್ರಿಂದ ತುಂಬ ಜನಕ್ಕೆ ಒಂದು ಪೌರ್ಣಮಿಯ ಪೂಜೆ ಪರಿಹಾರಗಳನ್ನು ನೀವು ಮಾಡ್ಕೊಂಡಿದ್ರೂ ಮಾಡ್ಕೊಳ್ಳಿ, ಅಕಸ್ಮಾತ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಗುರುವಾರದ ದಿನ ಈ ಪರಿಹಾರ ಮಾಡಿಕೊಂಡ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಇಷ್ಟು ಸಿಂಪಲ್ಲಾಗಿರುವಂಥದ್ದನ್ನು ನೀವು ಮಾಡಿಕೊಂಡು ತುಪ್ಪದ ದೀಪ ಹಚ್ಚಿಬಿಟ್ಟು ಕೇಳ್ಕೊಳ್ಳಿ ತಾಯಿ ಹತ್ರ. ಒಂದು ಎರಡು ನಿಮಿಷನಾದರೂ ಕೂತ್ಕೊಂಡಿದ್ದೆ ಗಟ್ಟಿಯಾದಂಥ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ತದನಂತರ ನಿಮ್ಮ ಕೆಲಸಗಳು ನೀವು ಮಾಡ್ಕೊಳ್ಳಿ. ಈ ರೀತಿ ಪ್ರೋಕ್ಷಣೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಒಂದು ಗುರುವಾರಗಳು ನಾಲ್ಕು ಇಲ್ಲಾಂದರೆ ಎಂಟು ಗುರುವಾರಗಳು ತಪ್ಪದೇ ನೀವು ಮಾಡ್ಕೊಳ್ತಾ ಬನ್ನಿ ಸ್ನೇಹಿತರೆ. ರಿಸಲ್ಟ್ ಎಷ್ಟು ಚೆನ್ನಾಗಿ ನಿಮಗೆ ನಿಮ್ಮ ಕಣ್ಣು ಮುಂದೆ ಬರುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಬಹುದು. ಇದನ್ನೆಲ್ಲ ಜಾಸ್ತಿ ಮಾಡಬೇಕು ಅಂತೇನೂ ಇಲ್ಲ, ಇದರಲ್ಲಿ ತೋರಿಸಿರುವಂಥದ್ದು ಚಿಕ್ಕ ಚಿಕ್ಕದಾಗೆ ನೀವು ಬಳಸ್ಕೊಂಡು ಮಾಡ್ಕೊಳ್ಳಿ. ನಿಮ್ಮ ಇಷ್ಟಾರ್ಥಗಳು, ಕೋರಿಕೆಗಳು ಎಲ್ಲವೂ ಕೂಡ ತುಳಸಿ ದೇವಿ ನೆರವೇರಿಸ್ಕೊಡ್ತಾಳೆ ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.